ಹಿಂದಿನ ಕಾಲದಲ್ಲಿ ಡಾಕ್ಟ್ರು ಹಾಸ್ಪಿಟ್ಲ್ ಇರುವಂಥ ಇರಲಾರ್ದಂಥ ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಸುತ್ತಮುತ್ತಲಿನಿರುವ ಪರಿಸರದಲ್ಲಿರುವ ಗಿಡಗಳ ಗಿಡಗಳನ್ನೇ ಬಳಸಿಕೊಂಡು ತಮ್ಮ ರೋಗ ರುಜಿನಗಳನ್ನು ನಿವಾರಣೆ ಮಾಡ್ಕೊಳ್ತಾ ಇದ್ದರು. ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಆಯುರ್ವೇದಿಕ್ ಗಿಡದ ಬಗ್ಗೆ ತಿಳ್ಸೋಕೆ ಬಂದಿದ್ದೀನಿ. ಈ ಒಂದು ಗಿಡದಿಂದ ಏನೆಲ್ಲ ಪ್ರಯೋಜನಗಳಾಗ್ತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ನೋಡ್ತಾ ಇದ್ದೀರಲ್ಲ, ನನ್ನ ಹಿಂದೆ ಈ ಗಿಡದ ಹೆಸರು ಬಂದು ಬಿಳಿ ಅಕ್ಕಿ ಗಿಡ ಅಂತ. ಈ ಬಿಳಿ ಅಕ್ಕಿ ಗಿಡದಿಂದ ಏನೆಲ್ಲ ಲಾಭಗಳಿವೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ಗಿಡ ಈ ಗಿಡದ ಹೂಗಳೇ ಹೂವು ಏನಿದೆ ಇದು ಗಣೇಶನಿಗೆ ಭಾಳ ಪ್ರಿಯವಾದದ್ದು. ಗಣೇಶನ ಪೂಜೆಗೆ ಇದನ್ನು ನಾವು ಬಳಸ್ತೀವಿ. ಇದನ್ನು ಈ ಗಿಡವನ್ನು ನಾವು ಜಾಸ್ತಿ ನಮ್ಮ ಮನೆಯ ಅಕ್ಕಪಕ್ಕ ಬೆಳೆಸೋದ್ರಿಂದ ಏನಾಗುತ್ತಪ್ಪ ಅಂದರೆ ಜಾಸ್ತಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಆಮೇಲೆ ಈ ಗಿಡದ ಎಲೆಯಿಂದ ಏನು ಮತ್ತು ಏನೆಲ್ಲ ಲಾಭ ಇದೆ ಅಂದರೆ, ಈ ಗಿಡದ ಎಲೆಯನ್ನು ಬಿಸಿ ಮಾಡಿ ಅದಕ್ಕೆ ಎಣ್ಣೆಯನ್ನು ಲೇಪನ ಮಾಡಿ ಮೊಣಕಾಲು ನೋವು, ಕಾಲು ನೋವು ಮತ್ತು ಮಂಡಿ ನೋವು ಇರುವಂಥ ಸ್ಥಳದಲ್ಲಿ ಏನಾದರೂ ನಾವು ಇದನ್ನು ಕಟ್ಟಿದರೆ ಆದಷ್ಟು ಬೇಗ ಆ ಒಂದು ನೋವು ನಿವಾರಣೆ ಆಗುತ್ತೆ. ಮತ್ತು ಈ ಗಿಡದ ಎಲೆಯಿಂದ ಎಲೆಯ ಹಾಲಿಂದ ಚ ಕುಷ್ಠರೋಗವನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಮತ್ತು ಈ ಗಿಡದ ಈ ಹಾಲು ತುಂಬ ವಿಷಕಾರಿಯಾಗಿದ್ದು ಇದನ್ನು ಕಣ್ಣಲ್ಲಿ ಏನೋ ಬಿತ್ತಂದರೆ ದೃಷ್ಟಿ ಹೋಗುವಂಥ ಒಂದು ಚಾನ್ಸ್ ತುಂಬಾ ಇವೆ. ಮತ್ತು ನಾವು ಚಿಕ್ಕವರದಾಗೆಲ್ಲ ಈ ಹಾಲಿನಿಂದ ನಮಗೇನಾದರೂ ಮುಳ್ಳು ನಟ್ಬಿಟ್ರೆ ಆ ಮುಳ್ಳು ನಟ್ಟನ್ನುವಂತಹ ಜಾಗದಲ್ಲಿ ಇದನ್ನು ನಾವು ಲೇಪನೆ ಮಾಡಿದರೆ ಆ ಮುಳ್ಳು ಒಂದು ಎರಡು ದಿನ ಆದಮೇಲೆ ಕೀವು ಜೊತೆಗೆ ಹೊರಗಡೆ ಬರ್ತಿತ್ತು. ಇದನ್ನು ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಸೊ ಚಿಕ್ಕವರಿದ್ದಾಗ ಜಾಸ್ತಿ ನಮ್ಮ ಕಡೆ ಎಲ್ಲ ಈ ನಮ್ಮ ಉತ್ತರ ಕನ್ನಡ ಭಾಗದಾಗೆಲ್ಲ ಇದೆಲ್ಲ ಗೊತ್ತೇ ಇರುತ್ತೆ. ಈ ಎಲೆ ಈ ಗಿಡದ ಹಾಲನ್ನು ಜಾಸ್ತಿ ನಾವು ಮುಳ್ಳಟ್ಟಾಗೆ ಯೂಸ್ ಮಾಡ್ತೀವಿ. ಆಮೇಲೆ ಈ ಗಿಡದಿಂದ ಭಾಳ ಪ್ರಯೋಜನ ಇದ್ದಾವೆ. ಗಿಡದ ಈ ಹೂವಿನಿಂದ, ಒಣ ಹೂವಿನಿಂದ ಹಲವಾರು ಪ್ರಯೋಜನಗಳನ್ನು ಆಯುರ್ವೇದದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇದರ ಲಾಭಗಳೇನಿದೆ ಅಂತ. ಸೊ ಇದನ್ನೆಲ್ಲ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಒಬ್ಬ ಸೂಕ್ತ ಆಯುರ್ವೇದಿಕ್ ಡಾಕ್ಟರ್ ಸಲಹೆ ಇಲ್ಲದೆ ಮಾಡಬೇಡಿ. ನಾನೊಂದು ಈ ಒಂದು ವಿಡಿಯೋನ ಒಂದು ಜನರಲ್ ನಾಲೆಜ್ಗೋಸ್ಕರ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಮ್ಮ ಹಿಂದಿನ ಕಾಲದಲ್ಲಿ ಡಾಕ್ಟ್ರು ಹಾಸ್ಪಿಟ್ಲ್ ಇರಲಾರ್ದಂಥ ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಈ ಸುತ್ತಮುತ್ತಲಿರುವಂತಹ ಗಿಡಗಳನ್ನು ಮತ್ತು ಪರಿಸರ ಈ ಪರಿಸರದಲ್ಲಿರುವ ಗಿಡಗಳನ್ನು, ಸಸ್ಯಗಳಿಂದ ಅವರು ಅದನ್ನೇ ಉಪಯೋಗ ಮಾಡಿಕೊಂಡು ತಮ್ಮ ರೋಗ ರುಜಿನಗಳನ್ನು ನಿವಾರಣೆ ಮಾಡ್ಕೊಳ್ತಾ ಇದ್ದರು. ಇವತ್ತಿನ ದಿನಗಳಲ್ಲಿ ನಾವು ಹೆಂಗಾಗ್ಬಿಟ್ಟಿವಿ ಅಂದರೆ ಡಾಕ್ಟ್ರು, ಇಂಜೆಕ್ಷನು, ಟ್ಯಾಬ್ಲೆಟ್ ಇವಕ್ಕೆಂತೆಲ್ಲ ಅಡಿಕ್ಟ್ ಆಗ್ಬಿಟ್ವಿ. ಸೊ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಇರಲಿ, ನಿಮ್ಗೊಂದು ನಾಲೆಜ್ ಇರಲಿ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ನಮಸ್ಕಾರ.